ನಮಸ್ಕಾರ ಎಲ್ಲರಿಗೂ, welcome back to Kalavati's Kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮದುವೆ ಮನೆಯೊಳಗೆಲ್ಲ ಮಾಡುವಂತಹ ಚಿರೋಟಿ. ಹಿಂಗ ಲೇಯರ್ ಲೇಯರ್ ಆಗಿ ಕ್ರಿಸ್ಪಿಯಾಗಿ ಮತ್ತು ಅಷ್ಟ ಟೇಸ್ಟಿ ಆಗಿರುವಂತಹ ಚಿರೋಟಿನ ಯಾರು ಬೇಕಾದರೂ ಈಸಿಯಾಗಿ ಮಾಡಬಹುದ್ರಿ. ಇವತ್ತಿನ ವಿಡಿಯೋದಾಗ ಬಿಸಿ ಬಿಸಿಯಾಗಿರುವಂತಹ ಬಾದಾಮ್ ಹಾಲು ಮತ್ತು ಕ್ರಿಸ್ಪಿ ಆಗಿರುವಂತಹ ಚಿರೋಟಿ ರೆಸಿಪಿನ ತೋರಿಸ್ಕೊಡತ್ತೀವ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಚಿರೋಟಿ ಮತ್ತು ಬಾದಾಮ್ ಹಾಲು ಎರಡನ್ನೂ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನಾವೊಂದು ಮಿಕ್ಸಿಂಗ್ ಬೌಲ್ ತಗೊಂಡು ಇದಕ್ಕೆ ಚಿರೋಟಿ ರವೆ ಹಾಕೊಳತ್ತೀವ್ರಿ. ಈ ಚಿರೋಟಿ ರವೆ ಅನ್ನೋದು ಬಹಳ ಸಣ್ಣಕ್ಕಿರ್ಬೇಕ್ರಿ, ನೋಡಿ ತಗೋರಿ. ನಾವಿಲ್ಲಿ 2 ಕಪ್ ಆಗೋಷ್ಟು ಚಿರೋಟಿ ರವೆ ತಗೊಂಡಿವ್ರಿ. ಈಗ ಈ ಚಿರೋಟಿ ರವಾಕ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳತ್ತೀವ್ರಿ. ನೀವು ತುಪ್ಪನಾದರೂ ಹಾಕೋಬಹುದ್ರಿ, ಇಲ್ಲಾಂದ್ರೆ ತುಪ್ಪದ ಬದಲಾಗಿ ಬೆಣ್ಣೆನಾದರೂ ಬಳಸಬಹುದ್ರಿ. ಹಿಂಗೆ ತುಪ್ಪ ಎಲ್ಲನೂ ಕೈಯಾಗ ರಬ್ ಮಾಡೋದ್ರಿಂದ ತುಪ್ಪ ಎಲ್ಲನೂ ಜಲ್ದಿ ಕರಗತ್ರಿ ಮತ್ತು ರವಾ ಜೊತೆ ಚಲೋತಂಗೆ ಮಿಕ್ಸ್ನು ಆಕೇತ್ರಿ. ಹಿಂಗೆ ತುಪ್ಪ ಎಲ್ಲನೂ ಕರಗಿದ ಮ್ಯಾಲ ಕೈಯಿಂದ ಹಿಂಗೆ ರಬ್ ಮಾಡ್ಕೊಂತ ಈ ರವಾ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡೋದ್ರಿಂದ ತುಪ್ಪ ಎಲ್ಲ ರವಾಕ್ನು ಚಲೋ ತಂಗಿ ಹತ್ತತ್ರಿ. ಹಿಂಗೆ ಒಂದು 2ರಿಂದ 3 ನಿಮಿಷ ಚಲೋ ತಂಗಿ ರವಾ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಚಿರೋಟಿ ರವಾ ತೊಗೊಂಡಿದ್ವಲ್ರಿ, ಅದ ಕಪ್ನಿಂದನ ಅರ್ಧ ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಹಿಂಗೆ ಎಲ್ಲಾನು ಒಂದ್ಸಲ ಚಂದಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಚಿರೋಟಿ ರವಾ ಮತ್ತು ಮೈದಾ ಹಿಟ್ಟು ಎರಡೂ ಚಲೋ ತಂಗ ಬೆರೆಯೋ ಹಂಗ 2ರಿಂದ 3 ನಿಮಿಷ ಹಿಂಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನೀರು ಸೇರಿಸ್ಕೊಂಡು ಇದನ್ನ ಚಲೋ ತಂಗ ನಾದ್ಕೊಳತೀವ್ರಿ. ಇಲ್ಲಿ ಮೈದಾ ಹಿಟ್ಟಿನ ಪ್ರಮಾಣ ಕಡಿಮೆ ಐತ್ರಿ ಮತ್ತು ಚಿರೋಟಿ ರವಾ ಜಾಸ್ತಿ ಇರೋದ್ರಿಂದ ಹಿಂಗ ಹಿಟ್ಟು ನಾದ್ಕೊಳ್ಳುವಾಗ ಸ್ವಲ್ಪ ನೀರು ಜಾಸ್ತಿನ ಬೇಕಾಗತ್ರಿ. ಹಂಗಾಗಿ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ಈ ಚಿರೋಟಿ ರವಾ ಎಲ್ಲಾನು ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಬರ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗ ಇದನ್ನ ನಾದ್ಕೋಬೇಕ್ರಿ. ನಾವು ಮನಿ ಒಳಗೆಲ್ಲ ಚಪಾತಿ ಮಾಡ್ಕೋಬೇಕಾದ್ರೆ ಹಿಟ್ಟು ಸಾಫ್ಟ್ ಆಗಿ ನಾದ್ಕೋತೀವಲ್ರಿ, ಹಂಗ ಆ ಹದಕ್ ಬರೋ ತನಕ ಇದನ್ನ ಚಲೋ ತಂಗ ಹಿಂಗೆ ನೀರು ಹಾಕೋಂತ ನಾದ್ಕೋಬೇಕ್ರಿ. ಈಗ ನೋಡಾತಿರಲ್ರಿ, ಹಿಂಗ ಕೈ ಎಲ್ಲಾನು ಹಸಿ ಮಾಡ್ಕೊಂಡು ಚಲೋ ತಂಗ ಇದನ್ನ ನಾದ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡಾತಿರಲ್ರಿ, ಈ ಹದಕ್ಕ ಹಿಟ್ಟು ಬರೋ ತನಕನೂ ಹಿಂಗ ನಾದ್ಕೋಬೇಕಾಗತ್ರಿ. ಹಿಂಗ ಈ ಹಿಟ್ಟೆಲ್ಲನೂ ಸಾಫ್ಟಾಗಿ ಬರೋ ತನಕ ನಾದ್ಕೋಬೇಕ್ರಿ. ಈಗ ಇದಕ್ಕೆ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ತಾಸಿನಿಂದ 1 ತಾಸು ತನಕ ನೆನೆ ಬಿಡ್ಬೇಕ್ರಿ. ಹಿಟ್ಟು ನೆನೆಯೋ ಅಷ್ಟರೊಳಗೆ ನಾವು ಇದಕ್ಕೆ ಬೇಕಾದಂಥ ಸಾಟಿ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನಾವಿಲ್ಲಿ ಒಂದು ಸಣ್ಣ ಬೌಲ್ಗೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡು ಅದ್ರ ಜೊತೆಗಿನ ಒಂದು 2 ಟೀ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊಂಡು ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಇದನ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ವಿಸ್ಕ್ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಬರೋ ತನಕ ಇದನ್ನ ವಿಸ್ಕ್ ಮಾಡ್ಕೋಬೇಕಾಗತ್ರಿ. ಕೇಕ್ ಮೇಲೆಲ್ಲ ಹಾಕಾಕ ಕ್ರೀಮ್ ರೆಡಿ ಮಾಡಿರ್ತೀವಲ್ರಿ, ಸೇಮ್ ಟು ಸೇಮ್ ಹಂಗ ಬರ್ಬೇಕ್ರಿ. ಈಗ ಚಿರೋಟಿಗೆ ಬೇಕಾದಂಥ ಸಾಟಿ ಎಲ್ಲಾನು ರೆಡಿ ಆಗೈತ್ರಿ. ಹಿಂಗ ಸಾಟಿ ಅನ್ನೋದು ಈ ಹದಕ್ಕ ಇರ್ಬೇಕ್ರಿ. ಈಗ ನಾವಿಲ್ಲಿ ಚಿರೋಟಿ ಮೇಲೆ ಹಾಕುವಂಥ ಸಕ್ರೆ ಪುಡಿನ ರೆಡಿ ಮಾಡ್ಕೊಳತ್ತೀವ್ರಿ. ನಾವಿಲ್ಲೊಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಸಕ್ರೆ ಹಾಕೊಂಡು ಅದ್ರ ಜೊತೆಗಿನ 2 ಏಲಕ್ಕಿನೂ ಹಾಕೊಂಡು ಇದನ್ನ ಸಣ್ಣಕ್ಕ ಪುಡಿ ಮಾಡ್ಕೊಳತ್ತೀವ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಫೈನ್ ಪೌಡ್ರ್ ಮಾಡ್ಕೋಬೇಕಾಗತ್ರಿ. ಇಷ್ಟು ಮಾಡ್ಕೊಳ್ಳೋ ಅಷ್ಟ್ರೊಳಗೆ ನಾವು ನೆನೆಯಾಕ್ ಬಿಟ್ಟಂಥ ಹಿಟ್ಟು ಪರ್ಫೆಕ್ಟಾಗಿ ಇರುತ್ತ್ರಿ. ಈಗ ನೋಡಾತಿರಲ್ರಿ, ಹಿಟ್ಟು ಅನ್ನೋದು ನಮ್ಗೆ ಹಿಂಗೆ ಸಾಫ್ಟಾಗಿ ಇರ್ಬೇಕ್ರಿ. ಈಗ ಈ ಹಿಟ್ಟೊಳಗೆ ನಾವು 5ರಿಂದ 6 ಉಳ್ಳಿನ ಮಾಡ್ಕೊಳತ್ತೀವ್ರಿ. ಮತ್ತು ಚಿರೋಟಿ ಮಾಡ್ಕೊಳ್ಳುವಾಗ ಒಂದು 5ರಿಂದ 6 ಲೇಯರ್ ಮಾಡ್ಕೊಂಡ್ರೆ ಸಾಕಾಗತ್ರಿ. ಅದಕ್ಕಿಂತೇನು ಜಾಸ್ತಿ ಲೇಯರ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಸೈಜಿಗೆ ನಾವು ಒಂದು 5ರಿಂದ 6 ಉಳ್ಳಿನ ಮಾಡ್ಕೊಂಡೀವ್ರಿ. ಹಿಂಗೆ ಒಂದ ಸಲಕ ಎಲ್ಲ ಉಳ್ಳಿನೂ ರೆಡಿ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೀವ್ರಿ. ಈಗ ಈ ಮೈದಾ ಹಿಟ್ಟೆಲ್ಲಾನು ನಾವು ಹಿಂಗೆ ಗ್ಯಾಸ್ ಕಟ್ಟಿ ಮೇಲೆ ಹಾಕೊಂಡೀವ್ರಿ. ಸ್ವಲ್ಪ ನಾವು ಹಿಟ್ಟಿನ ಉಳ್ಳಿನ ದೊಡ್ಡ ಮಾಡ್ಕೊಂಡಿರೋದ್ರಿಂದ ಚಪಾತಿ ಮನಿ ಮೇಲೆ ಲಟ್ಸಾಕ ಕಷ್ಟ ಆಗುತ್ತಂತಂದು ಹಿಂಗೆ ಗ್ಯಾಸ್ ಕಟ್ಟಿ ಮೇಲೆ ಮಾಡತ್ತೀವ್ರಿ. ಹಿಂಗೆ ರೆಡಿ ಮಾಡ್ಕೊಂಡಂಥ ಉಳ್ಳಿನ ಸ್ವಲ್ಪ ಹಿಟ್ಟೊಳಗೆ ಎದ್ದಿ ನಾವು ಚಪಾತಿ ಎಲ್ಲ ಹೆಂಗೆ ಲಟ್ಟಿಸ್ತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ಲಟ್ಸ್ಕೊಳ್ಳೋದ್ರಿ. ಇದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಅದನ್ನ ಲಟ್ಟಿಸ್ಕೋರಿ. ಮತ್ತು ಉಳಿದಿರುವಂಥ ಎಲ್ಲ ಉಳ್ಳಿನೂ ಹಿಂಗೆ ಲಟ್ಟಿಸ್ಕೋಬೇಕಾಗತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ದೊಡ್ಡ ಸೈಜಿಗೆ ನಾವು ಇದನ್ನ ಲಟ್ಟಿಸ್ಕೊಂಡೀವ್ರಿ. ಮತ್ತು ಈಗ ನೀವು ನೋಡತ್ತಿರಲ್ರಿ, ಹಿಂಗೆ ಇಷ್ಟು ತೆಳ್ಳಗಿದ್ರೆ ಸಾಕ್ರಿ. ಈಗ ಹಿಂಗೆ ಇದನ್ನ ತೆಳ್ಳಗೆ ಲಟ್ಟಿಸ್ಕೊಂಡಾದ್ಮೇಲೆ ಆಗಲೇ ರೆಡಿ ಮಾಡ್ಕೊಂಡಿದ್ವಲ್ರಿ ಸಾಟಿ, ಅದನ್ನೆಲ್ಲಾನು ಹಚ್ಕೋಬೇಕ್ರಿ. ಇದನ್ನ ಬ್ರಷಿಂದ ಎಲ್ಲ ಹಚ್ಚಾಕ ಹೋಗ್ಬೇಡ್ರಿ, ಕೈಯಿಂದನ ಚಲೋ ತಂಗೆ ಹಚ್ಕೋರಿ. ಹಿಂಗ ಈ ಸಾಟಿನ ಎಷ್ಟು ಚಲೋ ತಂಗೆ ಹಚ್ಕೋತಿರೋ ಅಷ್ಟ ಚಲೋ ತಂಗೆ ಇದೆಲ್ಲಾನು ಲೇಯರ್ ಬಿಟ್ಕೊಳತ್ರಿ. ಹಿಂಗ ಈ ಸಾಟಿನ ಎಲ್ಲಾ ಕಡೆನೂ ಹಚ್ಕೊಂಡ್ಮೇಲೆ ಈಗ ಲಟ್ಟಿಸ್ಕೊಂಡಿರುವಂತ ಇನ್ನೊಂದು ಚಪಾತಿ ಲೇಯರ್ನು ಹಾಕೊಂಡು ಮತ್ತ ಹಿಂಗ ಅದಕ್ಕೂ ಸಾಟಿ ಹಚ್ಕೋಬೇಕ್ರಿ. ಹಿಂಗ 5ರಿಂದ 6 ಉಳ್ಳಿನ ರೆಡಿ ಮಾಡ್ಕೊಂಡು ಲಟ್ಟಿಸ್ಕೊಂಡಿವಲ್ರಿ, ಆ ಎಲ್ಲಾ ಲೇಯರ್ನು ಒನ್ ಬೈ ಒನ್ ಇಟ್ಕೊಂಡು ಹಿಂಗ ಸಾಟಿ ಹಚ್ಕೊಂತ ಹೋಗ್ಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, 5ರಿಂದ 6 ಲೇಯರ್ನ ಹಚ್ಕೊಂಡು ಒಂದ ಸಲಕ್ಕ ರೆಡಿ ಮಾಡ್ಕೊಂಡಿವ್ರಿ. ಮತ್ತು ಈಗ ಇದನ್ನೆಲ್ಲಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಟಾಗಿ ಇದನ್ನೆಲ್ಲಾನು ಸುತ್ಕೋಬೇಕ್ರಿ. ಹಿಂಗ ಸುತ್ಕೊಳ್ಳುವಾಗ ಸ್ವಲ್ಪನೂ ಗ್ಯಾಪ್ ಬರಬಾರ್ದ್ರಿ, ಹಂಗ ನೋಡ್ಕೊಂಡು ಟೈಟ್ ಹಂಗೆ ಸುತ್ಕೋರಿ. ಹಿಂಗ ಇದನ್ನೆಲ್ಲಾನು ಸುತ್ಕೊಂಡ್ಮೇಲೆ ಸ್ವಲ್ಪ ಉದ್ದಕ್ಕ ಮಾಡ್ಕೊಂಡು ಹಿಂಗ ಅರ್ಧಕ್ಕ ಕಟ್ ಮಾಡ್ಕೊಂಡು ಅರ್ಧ ಭಾಗದಾಗ ನಾವಿಲ್ಲಿ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡ್ಕೊಳತೀವ್ರಿ. ತೀರಾ ಸಣ್ಣಕ್ಕನು ಕಟ್ ಮಾಡ್ಕೋಬೇಡ್ರಿ, ಪೀಸಸ್ ಎಲ್ಲಾನು ಸ್ವಲ್ಪ ಮೀಡಿಯಮ್ ಸೈಜಿಗೆ ಇರಲ್ರಿ, ಅಷ್ಟು ಕಟ್ ಮಾಡ್ಕೋರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಕಟ್ ಮಾಡ್ಕೊಂಡ್ಮೇಲೆ ಇದೆಲ್ಲಾನು ಎಷ್ಟು ಚಲೋ ತಂಗೆ ಲೇಯರ್ ಲೇಯರ್ ಆಗಿ ಬಂದೈತಿ ಅಂತ. ಈಗ ಹಿಂಗೆ ಕಟ್ ಮಾಡ್ಕೊಂಡಂತ ಒಂದು ಪೀಸ್ ತೊಗೊಂಡು ಸ್ವಲ್ಪ ಹಿಂಗೆ ಕೈಯಿಂದ ಪ್ರೆಸ್ ಮಾಡ್ಕೋರಿ. ನೀವು ಬೇಕಾದ್ರೆ ಇದನ್ನು ಸ್ವಲ್ಪ ಹಿಂಗೆ ಕೈಯಿಂದನ ತಟ್ಟಿನೂ ಫ್ರೈ ಮಾಡ್ಕೋಬಹುದ್ರಿ. ನಾವಿಲ್ಲಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡ್ಕೊಂಡು ಅದಾದ್ಮೇಲೆ ಸ್ವಲ್ಪ ನಿಧಾನಕ್ಕೆ ನಾವು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳತ್ತೀವ್ರಿ. ಹಿಂಗೆ ಲಟ್ಟಿಸ್ಕೊಳ್ಳುವಾಗ ಜಾಸ್ತಿ ಭಾರ ಹಾಕಬೇಡ್ರಿ, ಮತ್ತು ಭಾಳ ತೆಳ್ಳಗನು ಇದನ್ನ ಲಟ್ಟಿಸ್ಕೋಬೇಡ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಲಟ್ಟಿಸ್ಕೊಂಡಾದ್ಮೇಲೂ ಲೇಯರ್ ಎಷ್ಟು ಚಲೋ ತಂಗೆ ಕಾಣತ್ತವು ಅಂತ. ಹಿಂಗೆ ಈ ಚಿರೋಟಿನ ಸ್ವಲ್ಪ ದಪ್ಪಕ್ಕನ ಲಟ್ಟಿಸ್ಕೋಬೇಕ್ರಿ. ಹಿಂಗೆ ಒಂದ ಸಲಕ್ಕ ನಾವು ಒಂದು 3 ಚಿರೋಟಿನ ರೆಡಿ ಮಾಡ್ಕೊಂಡೀವ್ರಿ. ಹಿಂಗೆ ರೆಡಿ ಮಾಡ್ಕೊಂಡಿರುವಂಥ ಚಿರೋಟಿನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ಹಿಂಗೆ ಎಣ್ಣೆಗೆ ಹಾಕಿದ್ಮೇಲೆ ಒಂದು 2 ಸೆಕೆಂಡ್ ಆದ್ಮೇಲೆ ಹಿಂಗೆ ಒಂದು ಚಮಚ ತಗೊಂಡು ಬಿಸಿ ಬಿಸಿಯಾಗಿರುವಂಥ ಎಣ್ಣೆನ ಈ ಚಿರೋಟಿ ಮೇಲೆ ಹಾಕೋಬೇಕ್ರಿ. ನೀವು ಚಿರೋಟಿನ ಫ್ರೈ ಮಾಡ್ಕೊಂಡು ತಕ್ಕೊಳ್ಳೋ ತನಕನೂ ಹಿಂಗೆ ಕಾದಿರುವಂಥ ಎಣ್ಣೆನ ಹಾಕೋಂತ ಇರ್ಬೇಕ್ರಿ. ಈ ಬಿಸಿ ಬಿಸಿ ಎಣ್ಣೆನ ಎಷ್ಟು ಹಾಕೋತಿರೋ ಅಷ್ಟು ಚಲೋ ತಂಗಿ ಲೇಯರ್ ಎಲ್ಲನೂ ಬರ್ತಾವ್ರಿ. ಮತ್ತು ಚಿರೋಟಿ ಮಾಡುವಾಗ ಹಿಂಗೆ ಎಣ್ಣೆ ಹಾಕುವಂಥ ಪ್ರೊಸೆಸ್ನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೀಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಚಿರೋಟಿ ಎಲ್ಲಾನು ಎಷ್ಟು ಚಲೋ ತಂಗ್ ಲೇಯರ್ ಬಿಟ್ಕೊಂಡೈತಿ ಅಂತ. ಸ್ವಲ್ಪ ದೊಡ್ಡ ಕಡಾಯಿ ಒಳಗೆ ಈ ಚಿರೋಟಿನ ಫ್ರೈ ಮಾಡ್ಕೊಳ್ಳೋದಾದ್ರೆ 2ರಿಂದ 3 ಚಿರೋಟಿನ ಒಂದೇ ಸಲಕ್ಕೆ ಫ್ರೈ ಮಾಡ್ಕೋಬಹುದ್ರಿ. ಮತ್ತು ಒಂದು ಚಿರೋಟಿ ಫ್ರೈ ಆಗಕ್ಕೆ ಒಂದು 4ರಿಂದ 5 ನಿಮಿಷ ಆದರೂ ಟೈಮ್ ತೊಗೊಳತ್ರಿ. ಮತ್ತು ಈ ಚಿರೋಟಿ ಫ್ರೈ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಡ್ರಿ. ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಹಿಂಗೆ ಫ್ರೈ ಮಾಡ್ಕೋರಿ. ಹಿಂಗೆ ಒಂದು ಕಡೆ ಲೇಯರ್ ಎಲ್ಲನೂ ಬಿಟ್ಕೊಂಡು ಚಲೋ ತಂಗೆ ಫ್ರೈ ಆಯಿತು ಅಂತಂದ್ರೆ ಇದನ್ನ ಇನ್ನೊಂದು ಕಡೆನೂ ಹೊಳಸ್ಕೊಂಡು ಸೇಮ್ ಪ್ರೊಸೀಜರ್ನಾಗ ಬಿಸಿ ಬಿಸಿ ಎಣ್ಣೆ ಹಾಕುವಂತ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಬಿಸಿ ಬಿಸಿ ಎಣ್ಣೆ ಹಾಕುವಂತ ಫ್ರೈ ಮಾಡ್ಕೊಳ್ಳೋದ್ರಿಂದ ಎರಡೂ ಕಡೆನೂ ಈ ಚಿರೋಟಿ ಚಲೋ ತಂಗೆ ಲೇಯರ್ ಬಿಟ್ಕೊಳ್ಳತ್ರಿ. ಹಿಂಗೆ ಸ್ವಲ್ಪ ಲೈಟಾಗಿ ಕಲರ್ ಬಂತು ಅಂತಂದ್ರೆ ಈ ಚಿರೋಟಿನ ಫ್ರೈ ಮಾಡ್ಕೊಳ್ಳೋದನ್ನ ಸ್ಟಾಪ್ ಮಾಡಿ ತಕೊಂಡ್ ಬಿಡ್ಬೇಕ್ರಿ. ಈಗ ನೀವ ನೋಡ್ಬಹುದ್ರಿ ಈ ಚಿರೋಟಿ ಎಲ್ಲನೂ ಎಷ್ಟು ಕ್ರಿಸ್ಪಿಯಾಗಿ ಮತ್ತು ಎಷ್ಟು ಲೇಯರ್ ಆಗಿ ಮಸ್ತಾಗಿ ಬಂದೈತಿ ಅಂತ. ಮತ್ತು ನೀವು ನೋಡ್ಬಹುದ್ರಿ ಎಲ್ಲನೂ ಈ ಚಿರೋಟಿ ಗಂಟಾಗ್ಲಾರ್ದ ಬಿಡಿ ಬಿಡಿಯಾಗಿ ಹಿಂಗೆ ಲೇಯರ್ ಲೇಯರ್ ಆಗಿ ಫ್ರೈ ಆಗೈತ್ರಿ. ಹಿಂಗೆ ಉಳಿದಿರುವಂಥ ಎಲ್ಲ ಚಿರೋಟಿನೂ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿ. ಮತ್ತು ಚಿರೋಟಿ ಎಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಈ ಚಿರೋಟಿ ತಣ್ಣಗಾಗ್ಬೇಕ್ರಿ. ಈ ಚಿರೋಟಿ ಉಗುರು ಬೆಚ್ಚಗಿರುವಾಗ ಇಲ್ಲ ಅಂದ್ರೆ ತಣ್ಣಗಾದ್ಮೇಲೆ ನಾವು ಇದಕ್ಕೆ ಸಕ್ಕರೆ ಪುಡಿ ಹಾಕೋಬೇಕ್ರಿ. ಆಗಲೇ ನಾವು ಏಲಕ್ಕಿ ಹಾಕಿ ಸಕ್ಕರೆ ಪುಡಿ ರೆಡಿ ಮಾಡ್ಕೊಂಡಿದ್ವಲ್ರಿ, ಅದನ್ನ ಇದ್ರ ಮೇಲೆಲ್ಲಾನು ಚಾನ್ಸ್ಕೊಳತೀವ್ರಿ. ಹಿಂಗೆ ಚಿರೋಟಿ ಎಲ್ಲಾನು ತಣ್ಣಗಾದ್ಮೇಲೆ ಇಲ್ಲ ಉಗುರು ಬೆಚ್ಚಗಿರುವಾಗ ಹಿಂಗೆ ಸಕ್ಕರೆ ಪುಡಿ ಹಾಕೋಬೇಕ್ರಿ. ಈಗ ಸಕ್ಕರೆ ಪುಡಿ ಹಾಕಿರುವಂಥ ಈ ಚಿರೋಟಿನ ಒಂದು ಸೈಡಿಗೆ ತೆಗೆದಿಟ್ಕೊಂಡು ಇದಕ್ಕೆ ಬೇಕಾದಂಥ ಬಾದಾಮ್ ಹಾಲನ್ನ ರೆಡಿ ಮಾಡತ್ತೀವ್ರಿ. ಈಗ ನಾವು ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲು ಹಾಕೊಂಡಿವ್ರಿ. ಈಗ ಈ ಹಾಲೆಲ್ಲನೂ ಒಂದು ಕುದಿ ಬರೋ ತನಕ ಹಿಂಗೆ ಚಲೋ ತನಕ ಕಾಯಿಸ್ಕೋಬೇಕ್ರಿ. ಮತ್ತು ಈ ಹಾಲು ಕಾದ್ಮೇಲೆ ನಾವು ಇದಕ್ಕೆ 1 ಕಪ್ ಆಗೋಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ಈ ಸಕ್ಕರೆ ಕರಗೋ ಅಷ್ಟ್ರೊಳಗೆ ಇದಕ್ಕೆ ಬೇಕಾದಂಥ ಮಿಶ್ರಣನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನಾವಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ತೊಗೊಂಡಿವ್ರಿ. ಮತ್ತು ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡ್ರ್ ಹಾಕೊಂಡಿವ್ರಿ. ಈಗ ಕಸ್ಟರ್ಡ್ ಪೌಡ್ರ್ ಹಾಕೊಂಡು ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಇರ್ಬೇಕ್ರಿ. ಮತ್ತು ಒಂದು 15ರಿಂದ 20 ಬಾದಾಮ್ನ ನಾವು ಸ್ವಲ್ಪ ಬಿಸಿ ನೀರಾಗ ಹಾಕಿ ನೆನ್ಸ್ಕೊಂಡಿವ್ರಿ. ಈಗ ಇದ್ರ ಸಿಪ್ಪಿ ಎಲ್ಲನೂ ತಕ್ಕೊಂಡು ನಾವಿಲ್ಲಿ ಮಿಕ್ಸಿ ಮಾಡ್ಕೊಳತ್ತೀವ್ರಿ. ಹಾಗಾಗಿ ನಾವು ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ಹಾಕೊಂಡು ಸಿಪ್ಪಿ ತಕೊಂಡಿರುವಂಥ ಒಂದು 20 ಬಾದಾಮ್ನ ಹಾಕೊಂಡು ಇದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಕ್ಕೆ ಇದನ್ನು ರುಬ್ಕೋಬೇಕ್ರಿ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ ರುಬ್ಬಿದ ಮೇಲೆ ಇದೆಲ್ಲನೂ ಎಷ್ಟು ಗಟ್ಟಿಯಾಗಿ ಐತಿ ಅಂತ. ಮತ್ತು ಕಾಯ್ಸಾಕಿಟ್ಟಿರುವಂಥ ಹಾಲು ಸಕ್ಕರೆ ಎಲ್ಲನೂ ಕರಗಿದ ಮೇಲೆ ರೆಡಿ ಮಾಡ್ಕೊಂಡಿರುವಂಥ ಕಸ್ಟರ್ಡ್ ಮಿಶ್ರಣ ಇದಕ್ಕೆಲ್ಲನೂ ಹಾಕೊಂಡು ಸ್ವಲ್ಪ ಇದನ್ನೆಲ್ಲನೂ 1ರಿಂದ 2 ಸೆಕೆಂಡ್ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿತೈತ್ರಿ, ಹಾಗಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಕಸ್ಟರ್ಡ್ ಪೌಡರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಬ್ಬಿರುವಂಥ ಬಾದಾಮ್ ಮಿಶ್ರಣ ಇತ್ತಲ್ರಿ, ಅದನ್ನೆಲ್ಲನೂ ಹಾಕೊಂಡಿವ್ರಿ. ಹಿಂಗೆ ಬಾದಾಮ್ ಮಿಶ್ರಣ ಎಲ್ಲನೂ ಹಾಕೊಂಡಾದ್ಮೇಲೆ ಚಲೋ ತಂಗಿದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನ ಕುದಿಸ್ಕೋಬೇಕ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ ಈ ಬಾದಾಮ್ ಹಾಲು ಅನ್ನೋದು ಎಷ್ಟು ಚಲೋ ತಂಗಿ ರೆಡಿ ಆಗೈತಿ ಅಂತ.
ಈಗ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕೊಂಡು 1ರಿಂದ 2 ನಿಮಿಷ ಇದನ್ನು ಮತ್ತೆ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಬಾದಾಮ್ ಹಾಲು ರೆಡಿ ರೀ. ಚಿರೋಟಿ ಜೊತೆಗೆ ಬಿಸಿ ಬಿಸಿಯಾಗಿರುವಂತಹ ಬಾದಾಮ್ ಹಾಲಂತೂ ಏಕ್ದಮ್ ಮಸ್ತ್ ಇರ್ತೈತ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಈ ಹಾಲಿನ ಕನ್ಸಿಸ್ಟೆನ್ಸಿ ಎಷ್ಟು ಥಿಕ್ಕಾಗಿ ಐತಿ ಅಂತ. ಮತ್ತು ಈ ಹಾಲನ್ನ ಇದಕ್ಕಿಂತ ಜಾಸ್ತಿ ಗಟ್ಟಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಮತ್ತು ತೀರಾ ತೆಳ್ಳಗನು ಮಾಡ್ಕೋಬೇಡ್ರಿ. ಚಿರೋಟಿಗೆ ಈ ಬಾದಾಮಿ ಹಾಲಿನ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಐತ್ರಿ. ನಾವಿಲ್ಲಿ ಸಕ್ಕರೆ ಪುಡಿ ಹಾಕಿರುವಂಥ ಈ ಚಿರೋಟಿನ ಒಂದು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಯಾವುದಾದ್ರೂ ಒಂದು ಪ್ಲೇಟ್ ಒಳಗೆ ಚಿರೋಟಿನ ಸರ್ವ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಬಿಸಿ ಬಿಸಿ ಬಾದಾಮ್ ಹಾಲನ್ನ ಇದ್ರ ಮೇಲೆ ಹಾಕೊಂಡು ತಿಂತಿದ್ರೆ ಅಂತೂ ಏಕ್ದಮ್ ಮಸ್ತ್ ಇರ್ತೈತ್ರಿ. ಈ ಲೇಯರ್ಡ್ ಮತ್ತು ಕ್ರಿಸ್ಪಿ ಆಗಿರುವಂತಹ ಚಿರೋಟಿ ಮತ್ತು ಅಷ್ಟ ಟೇಸ್ಟಿ ಆಗಿರುವಂತಹ ಬಾದಾಮ್ ಹಾಲು ರೆಸಿಪಿ ನಿಮ್ಗೆ ಇಷ್ಟ ಆಗ್ಯಾವಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.